Guys, welcome to J K Tech in Kannada YouTube channel. ಇವತ್ತು ಒಂದು ಮೊಬೈಲ್ ರಿವ್ಯೂ ನೋಡೋಣ. Oneplus twelve R bumper offer ಇದೆ. ಖರೀದಿ ಮಾಡೋಕ್ಕೆ ತುಂಬ ಜನ ಮುಗಿ ಬೀಳ್ತಾ ಇದ್ದಾರೆ. ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ನೋಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಫಾಲೋ ಮಾಡ್ತಾ ಇರಿ. ಬನ್ನಿ, ವೀಡಿಯೋ ಶುರು ಮಾಡೋಣ. ನೋಡ್ಕೊಳ್ಳಿ, ಆ ಥರ ಮೊಬೈಲ್ ಇದೆ ಅಂತ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ನೋಡ್ಕೊಬೋದು. ಇವಾಗ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. oneplus twelve R ಭಾರತದಲ್ಲಿ ಮೊದಲು ಸೇಲ್ನಲ್ಲಿ ಅದ್ಭುತವಾದ ಪ್ರತಿಕ್ರಿಯೆಯನ್ನು ಪಡೆದುಕೊಂಡಿದೆ. ಹೌದು, oneplus ಕಂಪನಿ ಭಾರತದ ತನ್ನ ಮೊದಲ ಮಾರಾಟವನ್ನು ಒಂದು ದಿನದಲ್ಲೇ ಮೆಚ್ಚುಗೆವಾಗಿ, ಆದರೆ ನಿಮ್ಮ ಫೆಬ್ರವರಿ ಆರರಂದು ಪ್ರಾರಂಭವಾಯಿಸಿದರೆ ಮೊದಲ ಸೇಲ್ ಆರಂಭದ ಕೆಲವೇ ಗಂಟೆಗಳಲ್ಲಿ ಸ್ಟಾಕ್ ಇರುವ ಎಲ್ಲ ಮೊಬೈಲ್ಗಳು, ಫೋನ್ಗಳು ಮಾರಾಟಗೊಂಡಿವೆ. ಈ ಮೊದಲ ಸೇಲ್ ವಿಶೇಷವೇನೆಂದರೆ oneplus twelve R ಜೊತೆ oneplus buds Z to ಅನ್ನು ಕಾಂಪ್ಲಿಮೆಂಟರಿ ಆಫರ್ನಲ್ಲಿ ಪಡೆದಿರುವ ಅವಕಾಶವೂ ಇರುತ್ತದೆ. ಈ ಫಸ್ಟ್ ಸೇಲ್ನಲ್ಲಿ ಖರೀದಿ ಮಾಡಲು ಸಾಧ್ಯವಾಗದೇ ಇರುವ ಗ್ರಾಹಕರಿಗೆ oneplus ಭರ್ಜರಿ ಗುಡ್ ನ್ಯೂಸ್ ಕೊಡುತ್ತಿದೆ. ಸದ್ಯದಲ್ಲೇ oneplus twelve R smartphone open sale ಪ್ರಾರಂಭವಾಗುತ್ತೆ. ಈ ಕುರಿತು ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಳ್ಳಿ. One plus phone smartphone opening sale ಏನೇನಿದೆ ಅಂತ ನೋಡ್ತಾ ಹೋಗೋಣ. One fun oneplus twelve R smartphone ಮುಂದಿನ ಮಾರಾಟವು ಇದೇ ಫೆಬ್ರವರಿ ಹದಿಮೂರರಂದು ಓಪನ್ ಇಂಡಿಯಾದ ವೆಬ್ಸೈಟ್ನಲ್ಲಿ, ಅಮೆಜಾನ್ ಇ ಕಾಮರ್ಸ್ ಹಾಗೂ ರಿಲೇ ರಿಟೇಲ್ ಸ್ಟೋರಲ್ಲಿ ಮೂಲಕ ನೀಡುತ್ತದೆ. ಅಮೆಜಾನ್ನಲ್ಲಿ ನೋಟಿಫೈ ಮೇ ಆಯ್ಕೆ ಇದ್ದು, ಗ್ರಾಹಕರು ಸೇಲ್ ಅಪ್ಡೇಟ್ ಮಾಡಬೇಕೆಂದು. ಅದಾಗಿ smartphone drag Snapdragon eight Gen two processor ಸಾಮರ್ಥ್ಯ ಸಾಮರ್ಥ್ಯದಲ್ಲಿ ಕೆಲ ಕೆಲಸ ನಿರ್ವಹಿಸುತ್ತದೆ. ಈ ಫೋನೊಂದಿಗೆ I C I C bank ಮತ್ತು ಒನ್ ಕಾರ್ಡ್ನಿಂದ ಬಿಲ್ ಪಾವತಿ ಮಾಡಬಹುದು. ಮೇಲೆ ಹತ್ತು ಒಂದು ಸಾವಿರ ರೂಪಾಯಿ ಬ್ಯಾಂಕ್ ರಿಯಾಯಿತಿ ಕೂಡ ಕೊಡ್ತಾರೆ ನೀವು ಪರ್ಚೇಸ್ ಮಾಡೋಂಗಿದ್ರೆ. ಉತ್ತಮ ಬ್ಯಾಂಕ್ ಕೊಡುಗೆಗಳು ಸಹ ನೀಡುತ್ತಾರೆ. ಇದಕ್ಕೆ ಗ್ರಾಹಕರು ಅನುಕೂಲವಾಗಲೆಂದು ಆರು ತಿಂಗಳ ಬಡ್ಡಿ ರಹಿತ ಇ ಎಮ್ ಐ ಲಭ್ಯವಿದೆ. One oneplus twelve R features ನೋಡ್ಕೊಳ್ಳಿ. One plus twelve R six point seven inches L T P O AMOLED ಡಿಸ್ಪ್ಲೇನೊಂದಿಗೆ ಬರುತ್ತೆ. Four thousand five hundred nits ಗರಿಷ್ಠ ಹೊಳಪನ್ನು ಹೊಂದಿರುತ್ತೆ. Snapdragon eight generation second chip chipsets ಬಂದಿರುತ್ತೆ ನಲ್ಲಿ ಇರುತ್ತೆ, ಕಾರ್ಯನಿರ್ವಹಿಸಲಾಗುತ್ತದೆ. Plus twelve G B RAM plus two two fifty G B ವರೆಗೂ ಸಂಗ್ರಹಣೆಯನ್ನು ನೀಡುತ್ತದೆ. ಆ್ಯಂಡ್ರಾಯ್ಡ್ ಫೋರ್ಟೀನ್ ಆಧಾರಿತ ಆಕ್ಸಿಜನ್ ಓ ಎಸ್ ಫೋರ್ಟೀನ್ ಸ್ಕ್ಯಾನ್ನೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಓಕೆನಾ? ತುಂಬ ಚೆನ್ನಾಗಿದೆ. ನೆಕ್ಸ್ಟು ಕ್ಯಾಮ್ರಾದ ಕುರಿತು ಮಾತನಾಡಲು ನಾಡಿದರೆ ತ್ರಿಬಲ್ ರೇರ್ ಕ್ಯಾಮ್ರಾ ಇರುತ್ತೆ. ಅದರಲ್ಲಿ fifty M P May back camera ಇರುತ್ತೆ. Ultra wide eight M P ಇರುತ್ತೆ.
Two mega pixel lens ಇರುತ್ತೆ. Total sixteen mega pixel sense selfie camera ಇರುತ್ತೆ. Next hundred volts watt charging ಇರುತ್ತೆ. Next five thousand five hundred M H battery ಕೂಡ ಇದರಲ್ಲಿ ಕೊಟ್ಟಿರ್ತಾರೆ. Oneplus twelve R ಬೆಲೆ ನೋಡ್ಕೊಳ್ಳಿ, eight G B RAM plus one twenty eight G B storage, ಇದರ ಬೆಲೆ ನಲ್ವತ್ತು ಸಾವಿರ ಇದೆ. Sixteen G B RAM plus two fifty six G D G B storage ಇದು ಫಾರ್ಟಿ ಸಿಕ್ಸ್ ತೌಸಂಡ್ ರೂಪಾಯಿ ಇದೆ. ಬಣ್ಣ ಆಯ್ಕೆ ಕಲರ್ ಬ್ಲೂ ಮತ್ತು ಆರ್ ಗ್ರೀನ್ ಇರುತ್ತೆ. ಇದರಲ್ಲಿ ತುಂಬ ಆಫರ್ಗಳಿದೆ, ನೋಡ್ಕೊಳ್ಳಿ, ಪರ್ಚೇಸ್ ಮಾಡಿ. ಮೊಬೈಲ್ ಯಾವ ಥರ ಇದೆ ಅಂತ ಸ್ಕ್ರೀನ್ ಕಾಣಿಸ್ತಿದೆ, ನೋಡ್ಕೊಳ್ಳಿ, ಪರ್ಚೇಸ್ ಮಾಡಿ. ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.